ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to Shilpa cooking recipe. ಇವಾಗ ಬೇಸಿಗೆ ಬೇರೆ ಶುರುವಾಯಿತು, ಸೆಕೆ ಕೂಡ ಜಾಸ್ತಿ ಇದೆ. ತಂಪಾಗಿರೋದು ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಾ ಇದೆಯಾ? ಬನ್ನಿ ಹಾಗಾದರೆ ಈ ಒಂದು ಜ್ಯೂಸನ್ನು ಮಾಡ್ಕೊಂಡು ಕುಡಿಯೋಣ. ಮೊದಲಿಗೆ ಒಂದು ತುಂಬ ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ತೊಗೋಬೇಕು. ಅದನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಒಂದು ಗ್ಲಾಸಿಗೆ ಹಾಕ್ಕೊಳ್ಬೇಕು. ನಂತರ ನೆನೆಸಿಟ್ಕೊಂಡಿರುವಂಥ ಕಸ್ತೂರಿ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಕಸ್ತೂರಿ ಬೀಜ ಅಂತಾರೆ ಅಥವಾ ಚಿಯಾ ಸೀಡ್ಸ್ ಅಂತಾರೆ ಅಥವಾ ಸಬ್ಜಾ ಸೀಡ್ಸು ಕೂಡ ಅಂತ ಕರೀತಾರೆ. ಈ ಒಂದು ಸೀಡ್ಸು ತುಂಬ ದೇಹಕ್ಕೆ ತಂಪು ಕೊಡುತ್ತೆ. ನಂತರ ರೋಸ್ ಸಿರಪ್ ಹಾಕ್ಕೊಳ್ಬೇಕು, ಒಂದು 3ರಿಂದ 4 ಚಮಚ. ನಾನಿಲ್ಲಿ ಶುಗರ್ ಬಳಸ್ತಾ ಇಲ್ಲ, ರೋಸ್ ಸಿರಪ್ಪು ತುಂಬ ಸ್ವೀಟಾಗಿರುತ್ತೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೋಲ್ಡ್ ವಾಟ್ರು ಒಂದು ಗ್ಲಾಸ್ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚಿಕ್ಕ ಮಕ್ಕಳಿದ್ದರೆ ಕೋಲ್ಡ್ ವಾಟ್ರನ್ನ ಕೊಡಬೇಡಿ ದಯವಿಟ್ಟು. ಕೋಲ್ಡ್ ವಾಟ್ರ್ ಕೊಡೋದ್ರಿಂದ ತುಂಬ ಅವರಿಗೆ ನೆಗಡಿ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. 6 ವರ್ಷದ ಒಳಗಿರೋ ಮಕ್ಕಳಿಗೆ ಕೋಲ್ಡ್ ವಾಟ್ರ್ ಕೊಡಲೇಬೇಡಿ. ನಾರ್ಮಲ್ ವಾಟ್ರಿಂದ ಕೂಡ ಈ ರೀತಿ ಮಾಡ್ಕೋಬೋದು. ನೋಡಿದ್ರಲ್ಲ ವೀಕ್ಷಕರೇ, ಬೇಸಿಗೆ ಟೈಮಲ್ಲಿ ತಂಪಾಗಿರುವಂಥ banana ಜ್ಯೂಸನ್ನು ಹೇಗೆ ಮಾಡೋದು ಅಂತ. ಒಂದು 2 ನಿಮಿಷದಲ್ಲೇ ಬೇಗ ಮಾಡುವಂಥ juice ಇದು. ತುಂಬ ತಂಪಾಗಿ ಕೂಡ ಇರುತ್ತೆ, ದೇಹ ಕೂಡ ತಂಪಾಗುತ್ತೆ ಈ ರೀತಿ ಒಂದು ಜ್ಯೂಸನ್ನು ಮಾಡ್ಕೊಂಡು ಕುಡಿದ್ರೆ. ಬೇಸಿಗೆ ಟೈಮಲ್ಲಿ ಚಿಕ್ಕ ಮಕ್ಕಳು ಡಿಹೈಡ್ರೇಷನ್ ಆಗಿಬಿಡ್ತಾರೆ. ಈ ರೀತಿ ಡೈಲಿ ಏನಾದರೂ ಒಂದು juice, ನೀರು ದೇಹಕ್ಕೆ ಸೇರಬೇಕು ಅಂದರೆ ಈ ರೀತಿ ಯಾವುದಾದ್ರೂ ಒಂದು ಜ್ಯೂಸನ್ನು ಮಾಡಿ ಕುಡಿಸ್ತಾ ಇದ್ದರೆ ತುಂಬ ಒಳ್ಳೆಯದು ಮಕ್ಕಳಿಗೆ. ಹಾಗೆ ದೊಡ್ಡವರು ಚಿಕ್ಕವರು ಎಲ್ಲರೂ ಚೆನ್ನಾಗಿ ಇಷ್ಟಪಟ್ಟು ಕುಡಿತಾರೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮುಖಾಂತರ ಕೂಡ ತಿಳಿಸ್ಬೋದು. ಹಾಗೆ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಮಾಡುವಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thanks for watching.